ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಆಚರಣೆ. ಕಾರಟಗಿ ನವನಗರ ಕಮ್ಮವಾರಿ ಶಿಕ್ಷಣ ಸಂಸ್ಥೆ ರೆಡ್ಡಿ ವೀರಣ್ಣ ಸಂಜೀವಪ್ಪ ವಸತಿ ಶಾಲೆಯಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲಾಯಿತು. ಕಮ್ಮವಾರಿ ಸಂಸ್ಥೆಯ ಅಧ್ಯಕ್ಷ ಹಾಗೂ ಕಾಡಾ ಮಾಜಿ ಅಧ್ಯಕ್ಷ ಕೊಲ್ಲ ಶೇಷಗಿರಿರಾವ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಯೋಗವು ಬಹಳ ಹಳೆಯ ಅಭ್ಯಾಸವಾಗಿದ್ದು ಪ್ರಾಚೀನ ಪುರಾಣ ಕಾಲದಿಂದಲೂ ದೇಶದಲ್ಲಿ ಅನುಸರಿಸುತ್ತಾ ಬರಲಾಗಿದೆ. ಯೋಗ ದಿನಾಚರಣೆ ಆಚರಣೆ ಬಗ್ಗೆ ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮೊದಲ ಬಾರಿಗೆ ಪ್ರಧಾನಿ ಮೋದಿಯವರು ಪ್ರಸ್ತಾಪವನ್ನ ಮಂಡಿಸಿದ್ದರು. ವಿಶ್ವಸಂಸ್ಥೆಗೆ ಇದು ಐತಿಹಾಸಿಕ ಕ್ಷಣವಾಗಿದ್ದು ಅದರ ಸದಸ್ಯ ರಾಷ್ಟ್ರಗಳು ಅಭೂತಪೂರ್ವ ಬೆಂಬಲ ಸೂಚಿಸಿದ್ದರು. ವಿಶ್ವಸಂಸ್ಥೆಯ ನೂರ ಮೂವತ್ಮೂರು ರಾಷ್ಟ್ರಗಳ ಪೈಕಿ ನೂರ ಎಪ್ಪತ್ತೇಳು ದೇಶಗಳು ಅನುಮೋದನೆಯನ್ನು ನೀಡಿದ್ದವು ಎಂದರು. ನಂತರ ಪತಂಜಲಿ ಯೋಗ ಸಮಿತಿ ಕಾರಟಗಿ ತಾಲೂಕು ಘಟಕದ ವಿಶೇಷ ತರಬೇತುದಾರ ಪ್ರಸಾದ್ ಚಿಟ್ಟೂರಿ ಪೂರ್ಣಿಮಾ ಇವರು ವಿದ್ಯಾರ್ಥಿಗಳಿಗೆ ಯೋಗಾಭ್ಯಾಸವನ್ನ ಮಾಡಿಸಿದರು. ಈ ಸಂದರ್ಭದಲ್ಲಿ ಆಡಳಿತಾಧಿಕಾರಿ ಶ್ರೀಮನ್ ನಾರಾಯಣ, ಪ್ರಾಚಾರ್ಯರು ಕೆಎಸ್ ಗುರುಮಠ್, ಉಪಪ್ರಾಚಾರ್ಯರು ವಸಂತ ದೇಸಾಯಿ, ಬಾಲಗುರುಕುಲ ಮುಖ್ಯಸ್ಥರಾದ ಶ್ರೀದೇವಿ ಕೊಲ್ಲ, ಅಮರೇಶ್ ಗೋಪಿ, ಶಿಕ್ಷಕ ವೃಂದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ನಿಧಾನವಾಗಿ ಸೆಂಟರ್ ಬನ್ನಿ ಮುಂದೆ. ಹಾಗೆ ಎಡಗಡೆ ಬಾಗಿ, ಎಡಗಡೆ ತಿರುಗಿಸಿ, ಹಾಗೆ ಮತ್ತೆ ಸೆಂಟರ್ ಬನ್ನಿ. ಮತ್ತೆ ಪುನಃ ರಿಲ್ಯಾಕ್ಸ್. ಈಗ ಕತ್ತನ್ನು ತಿರುಗಿಸಿದ್ವಿ. ಮತ್ತೆ ಪುನಃ ಎಡಭಾಗಕ್ಕೆ. ಅದಕ್ಕೆ ಮೂರು ದಿನ ಕ್ಲಾಸ್. ಸಂಪೂರ್ಣ ಹಿಂದೆ ನೋಡಿ, ಎಡಗೈ ಬಲಗೈ ನೇರವಾಗಿರಬೇಕು, ಎಡಗೈಯನ್ನ ನಿಮ್ಮ ಮಾಡುವಂತ ಕ್ರಿಯೆಗಳು. ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಸೆಂಟರ್ ಬನ್ನಿ. ಈಗ ಯಾವ ಕಡೆ ಹೋಗ್ಬೇಕು? Left. Very good. Hostel ಮಕ್ಕಳ ಸೌಂಡ್ ಜಾಸ್ತಿ ಬರುತ್ತೆ. ನೇರವಾಗಿ ಹಿಂದೆ ನೋಡಿ, ಹಾಗೆ ನೇರವಾಗಿ ಮುಂದೆ ಬನ್ನಿ. ಇನ್ನೊಂದ್ಸಲ ಬಲಭಾಗಕ್ಕೆ.
ಗಮನಿಸುತ್ತಾ ನಿಧಾನವಾಗಿ ಕಣ್ ತೆಗಿತಾ ಕೈಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳಿ.
ಯೋಗ ದಿನಾಚರಣೆಯನ್ನ ಈ ದಿನ ಆಯ್ಕೆ ಮಾಡಿಕೊಂಡಿದ್ದಾರೆ. ನೇರವಾಗಿ ಕುತ್ಕೊಳ್ಳಿ, ಬೆನ್ನು ಕತ್ತು ನೇರ ಇರಲಿ, ಎರಡು ಕೈಗಳನ್ನ ಧ್ಯಾನ ಮುದ್ರೆ ಇಟ್ಕೊಳ್ಳಿ, ಎರಡು ಅಂಗೈಗಳನ್ನು ಈ ರೀತಿ ಇಟ್ಕೊಂಡು ಕಣ್ಣುಗಳನ್ನು ಮುಚ್ಕೊಳ್ಳಿ. ಎರಡರಿಂದ ಮೂರು ಸಲ ದೀರ್ಘವಾಗಿ ಶ್ವಾಸ ಅಂದ್ರೆ ಉಸಿರನ್ನ ತೆಗೆದುಕೊಳ್ಳಿ. Inhale deeply, ನಿಧಾನವಾಗಿ ಉಸಿರನ್ನು ಹೊರ ಹಾಕ್ತಾ ಬನ್ನಿ. ಇನ್ನೊಬ್ಬ ಹಾಕಿ. ಹಾಗೆ ಓಂಕಾರ, ಪವಿತ್ರ ಓಂಕಾರ ಮಂತ್ರವನ್ನ ಉಚ್ಚಾರಣೆ ಮಾಡ್ತೀನಿ ನಾನು. ಹೇಳಿದ್ಮೇಲೆ ಹೇಳಿ. ಎಲ್ಲ ಯೋಗಿಗಳಿಗೆ ಹಬ್ಬದ ತರ ಆಚರಣೆ ಮಾಡ್ತೀವಿ. ನೇರವಾಗಿ ಕೂತ್ಕೊಂಡಿದ್ದೀರಲ್ಲ, ಹಾಗೆ ನಿಂತ್ಕೊಳ್ಳಿ, ಎದ್ದು ನಿಂತ್ಕೊಳ್ಳಿ. ಇದ್ದೀರಿ, ಇನ್ನು ನೀವು ಟೀನೇಜರ್ಸ್ ಬಿಲೋ ಇದ್ದೀರಿ. ಯಾವಾಗ ಕೂತ್ಕೋಬೇಕಂದ್ರೆ ಎರಡು ಕೈಗಳನ್ನು ಈ ರೀತಿ ನೇರ ಮಾಡ್ಕೋಬೇಕು. ನಿಧಾನವಾಗಿ ನೀಸನ್ನ ಬೆಂಡ್ ಮಾಡ್ತಾ ಈ ಎರಡು ಮೊಣಕೈಯನ್ನ ತಪ್ ಹೀಗೆ ಸಪೋರ್ಟ್ ತಗೋಬೇಕು. ಈ ಎರಡು ಕೈ ಸ್ಲಾಟ್ ಮಾಡ್ಬೇಕು. ಈ ರೀತಿ ಕೂತ್ಕೋಬೇಕು. ಅರ್ಥ ಆಯ್ತಾ? ನೀವೆಲ್ಲ ಎದ್ದಿದ್ದು ಎದ್ದು ನಿಂತ್ಕೊಂಡಿದ್ದೀರಿ, ನಾನು ನಿಮ್ಮನ್ನು ಗಮನಿಸಿದ್ದೀನಿ. ಈಗ ಈ ನೀವು ಯಾವ ರೀತಿ ಎದ್ದು ನಿಂತ್ಕೊಂಡಿದ್ದೀರಿ ಅನ್ನೋದು ನಾನು ತೋರಿಸ್ತೀನಿ. ನೀವು ಕರೆಕ್ಟ್ ಯಾವುದು ರಾಂಗ್ ಯಾವುದು ಅನ್ನೋದನ್ನ ಕರೆಕ್ಷನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಯಾರ್ಯಾರು ಎದ್ದಿದ್ದೀರಿ? ದೇವರು ಹಲವು ನಾಮ. ಈ ಸೂರ್ಯನ ಹೆಂಗಿದೆ ತಂಪಾದ ಸೂರ್ಯರಶ್ಮಿ ಕಿರಣಗಳಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಜೂನ್ ಇಪ್ಪತ್ತೊಂದನೇ ಯಾಕೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ಅಂತ ಯಾರಿಗಾದ್ರೂ ಗೊತ್ತಾ? The long day span in the year June.
Yoga for self and society. Theme is Yoga for self and society. ಆರೋಗ್ಯಕ್ಕಾಗಿ ಯೋಗ, ಮಾಡಿದರೆ ಯೋಗ ಓಡುವುದು ರೋಗ, ಕರೋರ್ ರೋಗ ಕರೋ ಯೋಗ ರಹೋ ನಿರೋಗ. ನಾವೆಲ್ಲರೂ ಮಾನಸಿಕ, ಭೌತಿಕ, ದೈಹಿಕ ನೆಮ್ಮದಿಗಾಗಿ ಯೋಗ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಇವತ್ತಿನ ಯೋಗ ಕಾರ್ಯಕ್ರಮವನ್ನ ಸ್ವಾಗತ ಗೀತೆ ಮುಖಾಂತರ ಪ್ರಾರಂಭ ಮಾಡೋಣ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮನ್ ಕೊಲ್ಲ ಶೇಷಗಿರಿರಾವ್ ಸರ್ ಅವರು.